Welcome back to my YouTube channel. ಇವತ್ತು ಎಲ್ಲ ಸುಮ್ಮನೆ ಖಾಲಿ ಕೂತಿದ್ವಿ. ಇಲ್ಲಿ ರೈಟ್ ಸೈಡಲ್ಲಿ ಚಿಕ್ಕ ಮಕ್ಕಳು ಕ್ರಿಕೆಟ್ ಆಡ್ತಾಯಿದ್ರು ನೋಡಿ. ಎಲ್ಲ ಬೋರಾಗಿ ಕೂತಿದ್ವಿ, ಅದಕ್ಕೆ ಆ ಮಕ್ಕಳು ನೋಡಿಕೊಂಡು ಕೂತಿದ್ವಿ.
ಔಟ್ ಔಟ್ ತಂಬಿ ಔಟು. ಎಲ್ಲ ನೋಡ್ರು, ವರ್ಲ್ಡ್ ಕ್ರಿಕೆಟ್ ಆಡ್ತಾವ್ರಿ. ಮಗ, ಇಲ್ಲಿ ಮಕ ತೋರ್ಸೋ ಒಂಚೂರ. ಈಗ ಬೌಲರ್ ರೆಡಿ ಇದ್ದಾರೆ, ಬ್ಯಾಟ್ಸ್ಮನ್ ಅಳ್ಳಾಡ್ಸ್ಕೊಂಡು ನಿಂತಿದ್ದಾರೆ. ಇಲ್ಲಿ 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 ಬ್ಯಾಟ್ಸ್ಮನ್ ನೋಡ್ರ, ಬ್ಯಾಟ್ಸ್ಮನ್.
ಸಿಕ್ಸ್ ಹೊಡಿ ಅಂದ್ರೆ ಔಟ್ ಆಗ್ಬಿಟ್ಟಲ್ಲ.
ಓ ಲೋ, ಡಾಟ್ ಬಾಲ್ ಮಾಡಕ್ ಏನೋ ನಿಂದು ಲೋ.
ಲೋ ಮಗ, ಸಿಕ್ಸ್ ಹೊಡಿಕ ಔಟ್ ಆಗ್ಬಿಟ್ಟಲ್ಲ ಯಾಕೆ?
ಈಗ ಜಗಳ ಸ್ಟಾರ್ಟ್ ಆಗ್ತಾ ಇದೆ. ಔಟ್ ತಗೊಳಲ್ವಂತೆ ಆಮೇಲೆ. ಇಲ್ಲಿ ಅವರೆಲ್ಲ ಇವರು, ಇವರೇ ಕ್ಯಾಪ್ಟನ್. ಯಾರೋ ಅಭಿಷೇಕ್ ಇದ್ದಂಗೆ ಅವನೇ. ಅವನು ಎಲ್ಲೋ ನೋಡ್ತಾವನೆ. ಅಭಿಷೇಕ್ ಸೇಮ್ ನಿಂತಾರನೆ ಅವನೇ ಅವನು. ಲೋ ಲೋ, ಬ್ಯಾಟಿಂಗ್ ಆಡೋದ್ರೆ ಜಗಳ ಆಡ್ತಾ ಇದೆಯಲ್ಲೋ. ಲೋ, ಜಗಳ ಆಡ್ಬೇಡ ಕಣೋ. ಈಗ ನೋಡಿ ಹೆಂಗ ಅಳ್ಳಾಡಿಸ್ತಾನೆ. ಒಂದ್ ಬಾಲು ಮುಟ್ಲಿಲ್ಲ, ಡ್ಯಾನ್ಸ್ ಆಡ್ಕೊಂಡ್ ನಿಂತವನಲ್ಲ ಇವನು.
ಚಪ್ಪಲಿ ಹೊಡೆದ್ಬಿಟ್ಟು.
ನೀನ್ ನಿಂತರನೇ ಕಣ ಬ್ಯಾಟ್ಸ್ಮನ್. ಟುಡಿ ಟುಡಿ ಬೇಡ ಟುಡಿ.
ಮಂಡ ತರ ಡಿಂಗಿ ಡಿಂಗಿ ಮಾಡಿದೆ.
ಈಗೂ ಉಂಟೆ. ಇಲ್ಲಿ ನೋಡಿ, ಆ ಹುಡ್ಗನ್ ಸ್ಟೈಲ್ ನೋಡ್ರು. ಟಪ್. ಓ, ಎಷ್ಟ ಔಟ್ ಮಾಡ್ಬಿಟ್ರು. ಯಾರೋ ನಿನ್ನಂತವ್ರೆ ಕಣ್ಲ, ಔಟ್ ಮಾಡ್ಬಿಟ್ರು. ಮಗ, ಯಾರ್ ಗೆಲ್ಲದು? ನೀವಾ? ಒಂದ್ ಬಾಲು ಮುಟ್ತಾ ಇಲ್ವಲ್ಲೋ.
ಅಲ್ಲಿ ನೋಡಿ, ನಿಮ್ PT master ಬರ್ತಾವ್ರೆ.
52. ಮತ್ ಇವಾಗ ಹೊಡಿಯೋ.
ಲೋ, ನಿಮ್ PT master ಬರ್ತಾರ.
ಬ್ಯಾಕ್ ಸಿಕ್ಸ್ ಇರ್ಬೇಕಾಯ್ತು, ಚೆನ್ನಾಗಿರೋದು. ನೋಡ, ಹುಡ್ಗಿರ್ ಬತ್ತವ್ರೆ. ಲೋ ಹುಡ್ಗ, ಹುಡ್ಗಿರ್ ಬತ್ತವ್ರೆ, ಚೆನ್ನಾಗಾಡು. ಹುಡ್ಗಿರ್ ಹತ್ರಕ್ಕೆ ಹೊಡಿತೀಯಲ್ಲೋ, ಕರೆಕ್ಟಾಗಿ ಹುಡುಗಿರ್ಗೆ ಹೊಡಿತಾನಲ್ಲೋ ಇವನು.
ಬಾಲ್ ಕೊಡ್ಲಿಲ್ವಾ?
ಇನ್ನೊಂದ್ಸಲಿ ಹೇಳು.
ಯಾರೋ ಭಾವನ ಅಂತ ಅವ್ರು ಮಚ್ಚ.
<laughs>
ಅಯ್ಯೋ.
ಏ ಈಸ್ಕೊಳ್ರ ಹುಡುಗಿರ್ನ, ಕಾಲ್ ಹಿಡ್ದು ಹಿಡ್ಸ್ಕೊಳ್ರ. ಬೆಲ್ ಹೊಡಿತು, ಕ್ಲಾಸ್ ಸ್ಟಾರ್ಟ್ ಆಯ್ತು. ಹುಡುಗಿ ಜೊತೆನೆ ಕಿತ್ತಾಡ್ತಾವ್ರೆ.
ಹೊಡಿಯಕ್ಕೆ ಮೊದ್ಲು ಅವನು.
ಏನ್ಸ್ ನಮ್ ಬಸ್ಸು ಸ್ಟಾರ್ಟ್ ಆಯ್ತು. ಕ್ರಿಕೆಟ್ ಮ್ಯಾಚ್ಗೆ ಒಂದ್ ಬಾಯ್ ಬಾಯ್. ಇದೇ ತರ ಕ್ರಿಕೆಟ್ ಮ್ಯಾಚ್ ನೋಡ್ಬೇಕು ಅಂದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್.